ಉಮೇಶ್ ತಮ್ಮನವರ್ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಚಿಕ್ಕೋಡಿ ಪಟ್ಟಣದ ಅಂಬೇಡ್ಕರ್ ನಗರ್ ನಿವಾಸಿಯಾದ ಯುವ ಸಾಮ್ರಾಟ್, ಯುವ ಮುಖಂಡರಾದ ಉಮೇಶ್ ತಮ್ಮನವರ ಹುಟ್ಟುಹಬ್ಬವನ್ನು ಅವರ ಸ್ನೇಹಿತ ಬಳಗ ಹಾಗೂ ಅಭಿಮಾನಿಗಳು ಕೇಕ್ ಕತ್ತರಿಸಿ ಅದ್ದೂರಿಯಾಗಿ ಆಚರಿಸಿದರು. ಅಂಬೇಡ್ಕರ್ ನಗರದ ತಮ್ಮ ನಿವಾಸದ ಬಳಿ ಹುಟ್ಟುಹಬ್ಬದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ಸಮಸ್ತ ಅಂಬೇಡ್ಕರ್ ನಗರದಲ್ಲಿ ಪ್ರತಿಯೊಂದು ಗಲ್ಲಿಗಲ್ಲಿಗಳಿಗೆ ಅಂಬೇಡ್ಕರ್ ನಗರದ ಮಾರ್ಗಗಳಿಗೆ ಕ್ರಮ ಸಂಖ್ಯೆ ಹಾಕಿರುವ ಬೋರ್ಡ್ಗಳನ್ನು ಮಾಜಿ ಪುರಸಭೆ ಅಧ್ಯಕ್ಷ ಪ್ರವೀಣ್ ಕಾಂಬಳೆ ಹಾಗೂ ಮುಖಂಡರಾದ ವಿಶ್ವನಾಥ ಕಾಮಗೌಡ ಅವರ ನಗರದ ನಿವಾಸಿಗಳ ಪೂಜೆ ಮಾಡಿ ಬೋರ್ಡ್ಗಳನ್ನು ಉದ್ಘಾಟಿಸಿದರು. ನಂತರ ವಿವಿಧ ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮಕ್ಕೆ ಸ್ನೇಹಿತ ಬಳಗ ಹಾಗೂ ಅಭಿಮಾನಿ ಬಳಗದೊಂದಿಗೆ ಭೇಟಿ ನೀಡಿ ಆಹಾರದ ಕಿಟ್ ವಿತರಣೆ ಮಾಡಿದರು. ಅಲ್ಲಿಂದ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಬಾಣಂತಿಯರಿಗೆ ಬೇಬಿ ಕಿಟ್ ವಿತರಣೆ ಮಾಡಿದರು. ನಂತರ ಉಮೇಶ್ ತಮ್ಮನವರ ಹುಟ್ಟುಹಬ್ಬದ ಶುಭಾಶಯ ಕೋರಲು ನಿವೃತ್ತಿ ಐಎಎಸ್ ಅಧಿಕಾರಿಗಳಾದ ಶಂಭು ಕಲ್ಲೋಲಕರ್ ಅವರು ಭೇಟಿ ನೀಡಿ ಹುಟ್ಟುಹಬ್ಬದ ಶುಭ ಕೋರಿ ಉಮೇಶ್ ತಮ್ಮಣ್ಣನವರಿಗೆ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳಿಂದ ಕೇಕ್ ಕತ್ತರಿಸುವ ಮೂಲಕ ಶುಭಾಶಯ ಕೋರಿದರು. ಸ್ಥಳೀಯರಾದ ಅಣ್ಣಪ್ಪ ಕಾಂಬಳೆ, ಶಾನೂರ ಮಮದಾಪುರ ಮತ್ತು ಗೋಪಾಲ ಅಸೂದೆ ಮಾತನಾಡಿ, ಉಮೇಶ್ ತಮ್ಮನವರ ಅವರ ಅಪಾರವಾದ ಸ್ನೇಹಿತ ಬಳಗ ಹೊಂದಿದ್ದವರು. ಸಮಸ್ತ ಅಂಬೇಡ್ಕರ್ ನಗರದಲ್ಲಿ ಓಣಿಗಳಿಗೆ ಕ್ರಮ ಸಂಖ್ಯೆ ಬೋರ್ಡ್ ಹಾಕಿಸುವುದರ ಮೂಲಕ ಜನರಿಗೆ ತುಂಬಾ ಅನುಕೂಲ ಮಾಡಿದ್ದಾರೆ. ಸರ್ಕಾರಿ ಯೋಜನೆ ಮನೆ ಬಾಗಿಲವರೆಗೂ ತಲುಪುವ ಕೆಲಸ ಮಾಡಿದ್ದಾರೆ. ಹೀಗೆಯೇ ಅವರ ಜನಪರ ಕೆಲಸ ಕಾರ್ಯಗಳು ಮುಂದುವರಿಯಲಿ ಎಂದರು. ಈ ಸಂದರ್ಭದಲ್ಲಿ ಸೋಮಪ್ಪ ಕಾಂಬಳೆ ಮತ್ತು ಕಾಂಬಳೆ, ಶ್ರೀಶೈಲ ಅಸೋದೆ, ರಾಜು ಅಸೋದೆ, ಸಂಜಯ ಸೂರ್ಯವಂಶಿ, ಉದಯ ಖಾತೆದಾರ ಮತ್ತು ಮುತ್ತು ರಾಯಣ್ಣವರ ಮತ್ತು ಶಾನೂರ್ ಮಮದಾಪುರೆ, ರಮೇಶ್ ಗಾಡಿವಡ್ಡರ ಸೇರಿದಂತೆ ಅವರ ಕುಟುಂಬದ ಸದಸ್ಯರು, ಸ್ನೇಹಿತ ವರ್ಗ ಹಾಗೂ ಅಪಾರ ಅಭಿಮಾನಿ ಬಳಗ ಉಪಸ್ಥಿತರಿದ್ದರು. Bureau news N K S T V, Belagavi.
ನನ್ನ ಹುಟ್ಟಿದಬ್ಬದ ನಿಮಿತ್ತವಾಗಿ ಬೋರ್ಡ್ಗಳದ ಎಲ್ಲ ಎಂಟು ಬೋರ್ಡನ್ನು ಉದ್ಘಾಟನೆ ಮಾಡಿದ್ದೀವಿ ಈಗ. ಯಾಕಂದ್ರೆ ಯುವ ಈಗ ಸದ್ಯಕ್ಕಂದ್ರೆ ಇಷ್ಟು ಸಣ್ಣ ವಯಸ್ಸದಾಗ ಅವ್ರ ಒಂದು ನಮ್ಮ ನಗರ ಸಂಬಂಧ ಮಾಡೋದ್ರಲ್ಲ, ನಮ್ಗೆ ಭಾಳ ಹೆಮ್ಮೆ ಐತಿ. ಪ್ರತಿಯೊಂದು ಹುಟ್ಟುಹಬ್ಬಕ್ಕಾಗಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ, ಅನಾಥಾಶ್ರಮಕ್ಕೆ ಎಲ್ಲ ಕೊಡ್ತಾರೆ. ಈಗ ನಮ್ಮ ನಗರ ಸಂಬಂಧ ಬೋರ್ಡ್ಗಳನ್ನು ಮಾಡಿದಾರಲ್ಲ, ಅದಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ ಅವ್ರಿಗೆ. ಇದೇ ರೀತಿ ನಗರದಾಗ ಭಾಳ ಕೆಲಸ ಮಾಡಿದಾರೆ, ಅದು ಯಾರಿಗೆ ಗೊತ್ತಿಲ್ಲ. ನಮ್ಮ ನಗರದವ್ರಿಗೆ ಪ್ರತಿಯೊಂದಾಗಲಿ, ನೀರಿಂದಾಗಲಿ, ಲೈಟ್ದಾಗಲಿ ಎಲ್ಲ ವ್ಯವಸ್ಥೆ ಮಾಡಿದಾರ. ರೋಡ್ಗಳೆಲ್ಲ ರೋಡ್ಗಳ ಕಡೆ ಎಲ್ಲ ಹೇಳಿಕೆ ಮಾಡಿದಾರೆ. ನಗರ ಪಾಲಿಕೆ ಏನೇ ಕೆಲಸ ಇದ್ರು ಭೀ ಓಡಾಡಿ ಮಾಡ್ತಾರೆ. ಇಂಥ ಯುವ ನಮಗೆ ಬೇಕು ಅನ್ನೋ ಸಂಬಂಧ ನಾವು ಅವ್ರಿಗೆ ಅನ್ನಾಗ ಸಪೋರ್ಟ್ ಕೊಡೋದೆವು. ಇದೇ ರೀತಿ ನಾವು ಅವ್ರು ಬೆಂಬಲ ಕೊಡ್ರಿ. ನಮ್ಮ ಅಂಬೇಡ್ಕರ್ ಜನಕ್ಕೆ ನಾವು ಅದನ್ನ ಕೇಳ್ಕೊತೀವಿ. ಯಾಕಂದ್ರೆ ನಮ್ಗೆ ಉಮೇಶ್ ಅಣ್ಣಂಥವ್ರು ಬೇಕು, ನಮ್ಮ ನಗರಕ್ಕೆ ಓಡಾಡಿ ಮಾಡೋರು ಬೇಕಂತ ಕಿಸಿಂದ ಅವ್ರಿಗೆ ನಾವು ಸಪೋರ್ಟ್ ಕೊಡ್ತೇವೆ. ಏ ನನ್ನ ಮಾತನ್ನು ಮುಗಿಸ್ತೀನಿ.
ಸರಿ.
ಗೋಪಾಲ ಸದೆ.
ಓಕೆ.
ಅಂಬೇಡ್ಕರ್ ನಗರದ ಎಲ್ಲ ನಿವಾಸಿಗಳಿಗೂ ಹಾಗೂ ಹಿರಿಯರಿಗೂ ನನ್ನ ಧನ್ಯವಾದಗಳು. ಈಗ ವಿಶೇಷ ಏನಂದ್ರೆ, ನಮ್ಮ ತಮ್ಮ ಉಮೇಶ್ ತಮ್ಮಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಅಂಬೇಡ್ಕರ್ ನಗರದ ಸರ್ಕಲ್ಗೆ ಅವಶ್ಯವಾದಿದ್ದಂಥ ಬೋರ್ಡುಗಳನ್ನು ಮಾಡಿಸಿ ಕೆಲವೊಂದು ಮೆಂಬರ್ದಿಂದ ಉದ್ಘಾಟನೆ ಮಾಡ್ಸ್ಯಾರ ಇವತ್ತು. ಇದೊಂದು ನಮಗೆ ಸಂತೋಷದ ಸುದ್ದಿ ಅಂಬೇಡ್ಕರ್ ನಗರದಾಗ ಮಾಡಿ ಮಾಡ್ತಾರೆ. ಇದೇ ಪ್ರಕಾರ ನಮ್ಮ ಅಂಬೇಡ್ಕರ್ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರ ಹೆಸರು ಗಳಿಸಲಿ ಅಂತ ಹೇಳಿದೆ. ನಾವು ಸತ್ತ ಸಣ್ಣದೊಂದು ನಾಲ್ಕು ನಮ್ಮ ಮಾತಾಡಿಕಂದ ನಾ ಎಲ್ಲರಿಗೂ ನನ್ನ ಧನ್ಯವಾದ ಹೇಳ್ತೀನಿ.
ಸರ್ ಇವತ್ತು
ಇವತ್ತು ಟೋಟಲ್ ಅಂದಾಜು ಒಂದು ಏಳು ಬೋರ್ಡನ್ನು ಉದ್ಘಾಟನೆ ಆಗ್ಯಾವ ನೋಡಿ, ಎಂಟು ಆಗ್ಯಾವ ನೋಡಿ, ಎಂಟು ಎಂಟು ಕ್ರಾಸ್ ಎಂಟು ಬೋರ್ಡ್ ಉದ್ಘಾಟನೆ ಅವ.
ಎಂಟು.
ಮತ್ತು ಈ ಬೋರ್ಡ್ ಅವಶ್ಯಕತೆ ಇತ್ತು.
ಹಾಂ ಹಾಂ
ಬೇರೆ ಜನ ಬರೋತ್ನಾಗ ಕೇಳ್ತಾ ಬರ್ತಾದ್ರ ಅವರು, ಯಾವ ಕ್ರಾಸ್ ಬರ್ಬೇಕು ಏನು ಬರ್ಬೇಕಂತ.
ಹ್ಞೂ ಹ್ಞೂ
ಇದು ಮಾಡಿದ್ದು ಭಾಳ ಒಳ್ಳೇದಾಗಿದೆ, ಒಳ್ಳೆ ಕೆಲಸ ಆಗಿದೆ.
ಹ್ಞೂ
ಮತ್ತು ಈ ಇದು ನಮ್ಮ ನಗರ ಸ್ವಲ್ಪ ಹಿಂಗೆ ಸುಧಾರಿಸ್ತಾ ಹೋಗ್ಲಿ ಅನ್ನೋದು ನಾ ತಮ್ಮಣ್ಣವ್ರಿಗೆ ಬೇಡ್ಕೋತೇನೆ.
ಹ್ಞೂ
ನಮ್ಮದು ಅಂಬೇಡ್ಕರ್ ನಗರದ ರಿಕ್ಷಾ ಎಲ್ಲ ನಮ್ಮ ಬಂಧು ಬಳಗದ ಒಂದು ಒಕ್ಕಟ್ಟದಾಗಿದ್ದಾರೆ. ಆದಷ್ಟು ಬೇಗ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ತಮಗೆಲ್ಲರಿಗೂ ಉಮೇಶ್ ತಮ್ಮನವ್ರಿಗೆ ನಾನು ಧನ್ಯವಾದಗಳು ಅಂತ ಹೇಳ್ತೇನೆ.
ಸರ್
ನನ್ನ ಹೆಸರು ಅಣ್ಣಪ್ಪ ಕಾಮಳಿ ಅಂತ.
okay sir, thank you.
ಜನ ಪುರಸಭಾ ಸದಸ್ಯರುಗಳು ಆರಿಸಿ ಬಂದ್ರು, ಮೆಂಬರ್ಗಳು ಆದ್ರು. ಆದ್ರ ಸಾವ್ಕಾರಗಳ ಗಾಡ್ಯಾಗ ಅನ್ನಗಳ ಗಾಡ್ಯಾಗ ಕೂತ ಗ್ಲಾಸ್ ಮ್ಯಾಲ ಏರ್ಸ್ಕೊಂಡ ಹೋಗ್ಬಿಟ್ರ. ಯಾವುದೇ ರೀತಿಯಾದ ಅಭಿವೃದ್ಧಿ ಕಾರ್ಯಗಳನ್ನ ಅವ್ರ ಕೈಲಿ ಆಗ್ಲಿಲ್ಲ, ಮುಂದೆ ಆಗುವುದೂ ಇಲ್ಲ. ಇಂಥ ಒಬ್ಬ ನಾಯಕರದಾರು ಉಮೇಶ್ ಅನ್ನ ತಮ್ಮನ್ನವ್ರ ಅಂತವ್ರನ್ನ ಇಂಥವ್ರನ್ನ ಬೆಳೆಸ್ಬೇಕಂತ ನನ್ನ ಆಸೆ ಇದೀರಿ. ಆ ಇದೇ ರೀತಿ ಅವ್ರನ್ನ ಬೆಳೆಸೋಣ, ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾರೋ, ಬಡವರಿಗೆ ಹೆಲ್ಪ್ ಅನ್ನ ಮಾಡ್ತಾರೋ, ಇಂಥವ್ರಿಗ ಬೆಳೆಸ್ಬೇಕಂತ ನಾನು ಹೇಳ್ತೇನ್ರಿ.
ಅದು
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರನ್ನ ಮಧ್ಯರಾತ್ರಿಯಾಗಿ ಫೋನ್ ಹಚ್ಚಿದ್ರು ಕೂಡ ಅವರ ಫೋನ್ ರಿಸೀವ್ ಮಾಡಿ ಕಷ್ಟ ಕಾಲಕ್ಕೆ ಬಂದು ನಿಲ್ತಾರ್ರಿ.
ಯಾವುದೋ ಹಾಸ್ಪಿಟ್ಲ್ ವಿಷಯ.
ಯಾವುದೇ ವಿಷಯ ಇರಲಿ, ಯಾವುದೇ ಇದು ಅಂತಿಲ್ಲ, ಯಾವುದೇ ವಿಷಯಕ್ಕೆ ಎಲ್ಲರೂ ಬಂದು ನಿಲ್ತವೆ, ಅವ್ರ ಕೆಲಸವನ್ನ ಮಾಡಿ ಕೊಡ್ತಾರು. ಇಂಥವ್ರಿಗೆ ಬೆಳೆಸ್ಬೇಕು. ಈಗ ಬೋರ್ಡ್ ಬಗ್ಗೆ ಅಂತ ನಮ್ಮ ಹಿರಿಯರು ಹೇಳಿದರು, ಬೋರ್ಡ್ ಬಗ್ಗೆ ಆಗಲಿ ಓಣಿ ಬಗ್ಗೆ ಆಗಲಿ ಎಲ್ಲ ಸಮಸ್ಯೆಗಳನ್ನ ಅವರನ್ನ ಹೇಳಿದರು, ನಮ್ಮ ಹಿರಿಯರು ಮಾತಾಡಿದರು. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರ, ನನಗೆ ತಿಳಿತಾಪಕ್ಕಿ ಇಪ್ಪತ್ತು ವರ್ಷ ಹಿಂದ ನಮ್ಮ ಅಂಬೇಡ್ಕರ್ ನಗರ್ ಜನತಾ ಕಾಲೋನಿ ಹೆಂಗಿತ್ತು ಇನ್ನ ತಕ ಹಂಗಾದ, ಯಾವ್ದೇ ಅಭಿವೃದ್ಧಿ ಆಗ್ಲಿಲ್ಲ, ಡೆವಲಪ್ಮೆಂಟ್ ಆಗ್ಲಿ ಯಾವುದೇ ರೀತಿ ಆಗ್ಲಿಲ್ಲ. ಆದ್ರ ಮುಂದೆ ಇಂಥ ಒಂದು ನಾಯಕರಿಗೆ ನಾವು ಆಶೀರ್ವಾದ ಮಾಡಿದ್ರೆ ಇವ್ರು ನಮ್ಮ ಅಭಿವೃದ್ಧಿ ಮಾಡ್ತಾರೋ, ನಮ್ಮ ವಾರ್ಡನ್ನ ಸುಧಾರಣೆ ಮಾಡ್ತಾರೋ ಅನ್ನೋದು ವಿಶ್ವಾಸ ನಮಗೈತೆ ಅನ್ನೋದನ್ನ ಇಷ್ಟು ಹೇಳಿ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಉಮೇಶ್ ಅನ್ನ ತಮ್ಮನವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.
Okay.